Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ದ್ವೇಷವನ್ನು ದ್ವೇಷದಿಂದ ಸೋಲಿಸಲು ಎಂದಿಗೂ ಸಾಧ್ಯವಿಲ್ಲ, ಆದರೆ ಅದನ್ನು ಪ್ರೀತಿಯಿಂದ ಗೆಲ್ಲಬಹುದು. ಇದುವೇ ಸನಾತನ ನಿಯಮ. ಇವತ್ತು ನಾವು ಸರ್ಕಾರಿ ನೌಕರರು ಆರ್ ಎಸ್ ಎಸ್ ಸದಸ್ಯರಾಗಕ್ಕಾಗಲ್ಲ ಅಂತ ಎಲ್ಲ ಹೇಳಿ ಅವ್ರನ್ನ ಇದು ಮಾಡ್ತೀವಿ, ಅದು ಮಾಡ್ತೀವಿ ಅಂತಾರೆ. ಆದರೆ ಯಾರೇನೂ ಮಾಡೋಕ್ಕಾಗಲ್ಲ. ಸರ್ಕಾರಿ ನೌಕರರು ಆರ್ ಎಸ್ ಎಸ್ ಸದಸ್ಯರಾಗಬಹುದು ಎಂಬುದಕ್ಕೆ ಕೋರ್ಟ್ ತೀರ್ಪಿದೆ. ಹೇದು? ಭಾರತದ ನ್ಯಾಯಾಲಯದ ಸಾವಿರದ ಒಂಬೈನೂರ ಅರವತ್ತಾರರ ಕೋರ್ಟ್ ತೀರ್ಪು. ಕರ್ನಾಟಕ ಸರ್ಕಾರವು ಸರ್ಕಾರಿ ನೌಕರರು ಆರ್ ಎಸ್ ಎಸ್ ಸ್ವಯಂ ಸೇವಕರು ಎಂದು ಸಸ್ಪೆಂಡ್ ಮಾಡುವುದು ಘನತೆವೆತ್ತ ನ್ಯಾಯಾಲಯದ ತೀರ್ಪಿನ ಉಲ್ಲಂಘನೆಯಾಗುತ್ತದೆ. ಕರ್ನಾಟಕ ಸರ್ಕಾರ ಕೂಡ ನ್ಯಾಯಾಲಯದ ತೀರ್ಪಿಗೆ ಗೌರವ ನೀಡುವಂತಾಗಲಿ. ಏನು ತೀರ್ಪು? ರಂಗನಾಥಾಚಾರ್ ಅಗ್ನಿಹೋತ್ರಿ ವಿ ಮೈಸೂರು ರಾಜ್ಯ W V W P number ಐನೂರ ಎಂಬತ್ತೆಂಟು ಬಾರ್ ಸಾವಿರದ ಒಂಬೈನೂರ ಅರವತ್ತಾರು. ಹಿನ್ನೆಲೆ: ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ರಂಗನಾಥಾಚಾರ್ ಅಗ್ನಿಹೋತ್ರಿ ಅವರು ಕರ್ನಾಟಕ ರಾಜ್ಯ ನ್ಯಾಯಾಂಗ ಸೇವೆಗೆ ಮುನ್ಸಿಫ್ ಕಿರಿಯ ನ್ಯಾಯಾಧೀಶ ಹುದ್ದೆಗೆ ಆಯ್ಕೆಯಾಗಿದ್ದರು. ಆದರೆ ಪೊಲೀಸ್ ಪರಿಶೀಲನೆಯ ಸಂದರ್ಭದಲ್ಲಿ ಅವರು ಪೂರ್ವದಲ್ಲಿ ಯಲಬುರ್ಗಾದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಆರ್ ಎಸ್ ಎಸ್ ಸಂಘಟಕರಾಗಿದ್ದಾರೆಂಬ ಕಾರಣದಿಂದ ಸರ್ಕಾರವು ಅವರ ನೇಮಕಾತಿಯನ್ನು ನಿರಾಕರಿಸಿತು. ಅಗ್ನಿಹೋತ್ರಿ ಅವರು ಈ ನಿರ್ಣಯವನ್ನು ಪ್ರಶ್ನಿಸಿ ಮೈಸೂರಿನ ಹೈಕೋರ್ಟ್ನಲ್ಲಿ ರೈಟ್ ಪಿಟ್ ಪಿಟಿಷನ್ ನಂಬರ್ ಐನೂರ ಎಂಬತ್ತೆಂಟು ಬಾರ್ ಸಾವಿರದ ಒಂಬೈನೂರ ಅರವತ್ತಾರನ್ನು ದಾಖಲಿಸಿದರು. ನ್ಯಾಯಾಲಯದ ತೀರ್ಪು, ಜಡ್ಜ್ಮೆಂಟ್ ಏನು ಬಂದರು? ಮೈಸೂರು ಹೈಕೋರ್ಟ್ ಅವರು ಸರ್ಕಾರದ ಕ್ರಮವನ್ನು ಅನ್ಯಾಯಯುಕ್ತ ಮತ್ತು ಸಂವಿಧಾನ ವಿರೋಧಿ ಎಂದು ಘೋಷಿಸಿ ಅಗ್ನಿಹೋತ್ರಿ ಅವರು ಪರವಾಗಿ ತೀರ್ಪು ನೀಡಿತು. ನ್ಯಾಯಾಲಯದ ಪ್ರಮುಖ ಅಭಿಪ್ರಾಯ ಏನು ಅಂದರೆ, ಆರ್ ಎಸ್ ಎಸ್ ಸ್ವಭಾವ. ನ್ಯಾಯಾಲಯವು ಆರ್ ಎಸ್ ಎಸ್ ಅನ್ನು ಅರಾಜಕೀಯ, ಸಾಂಸ್ಕೃತಿಕ ಮತ್ತು ಸಾಮಾಜಿಕ ಸೇವಾ ಸಂಘಟನೆಯಾಗಿ ವಿವರಿಸಿತು. ಅದು ಯಾವುದೇ ಸಮುದಾಯದ ವಿರುದ್ಧ ದ್ವೇಷವಿಲ್ಲದೆ ಶಿಸ್ತಿನ, ದೇಶಪ್ರೇಮದ ಹಾಗೂ ಸೇನಾ ಮನೋಭಾವದ ಚಟುವಟಿಕೆಗಳನ್ನು ಪ್ರೋತ್ಸಾಹಿಸುತ್ತದೆ ಎಂದು ಹೇಳಿತು. ಸಂಘಟನೆಯೊಂದರ ಸದಸ್ಯತ್ವವು ಅಪರಾಧವಲ್ಲ. ಸಂವಿಧಾನ ಅಧ್ಯಾಯ ಹತ್ತೊಂಬತ್ತು ಒಂದು ಸಿ ಪ್ರಕಾರ ನಾಗರಿಕರಿಗೆ ಸಂಘಟನೆಗಳನ್ನು ರಚಿಸುವ ಅಥವಾ ಸೇರಿಕೊಳ್ಳುವ ಹಕ್ಕು ಇದೆ. ಶಾಂತಿಪರ ಮತ್ತು ಕಾನೂನುಬದ್ಧ ಸಂಘಟನೆಯ ಸದಸ್ಯತ್ವವು ಸರ್ಕಾರಿ ಉದ್ಯೋಗಕ್ಕೆ ಅಯೋಗ್ಯತೆಯ ಕಾರಣವಾಗಲು ಸಾಧ್ಯವಿಲ್ಲ ಎಂದು ನ್ಯಾಯಾಲಯ ಸ್ಪಷ್ಟಪಡಿಸಿತು. ಸಮಾನತೆ ಮತ್ತು ಭೇದಭಾವ ನಿಷೇಧ. ಕಾನೂನುಬದ್ಧ ಸಂಘಟನೆಯಲ್ಲಿ ಆರ್ಟಿಕಲ್ ಹದಿನಾಲ್ಕು ಸದಸ್ಯರಾಗುವ ಕಾರಣಕ್ಕೆ ಯಾರನ್ನಾದರೂ ಸರ್ಕಾರಿ ಸೇವೆಯಿಂದ ವಂಚಿಸುವುದು ಭೇದಭಾವಪೂರ್ಣ ಮತ್ತು ತಾರತಮ್ಯಪೂರ್ಣ ಕ್ರಮ ಎಂದು ನ್ಯಾಯಾಲಯ ತೀರ್ಮಾನಿಸಿತು. ಪ್ರಜಾಪ್ರಭುತ್ವದ ಮೌಲ್ಯಗಳು. ಪ್ರಜಾಪ್ರಭುತ್ವದಲ್ಲಿ ಶಾಂತಿಪರ ಕಾನೂನುಬದ್ಧ ಸಂಘಟನೆಯ ಚಟುವಟಿಕೆಯಲ್ಲಿ ಭಾಗವಹಿಸುವುದು ವ್ಯಕ್ತಿಯ ವಿರುದ್ಧ ಆರೋಪವಾಗಲಾರದು ಎಂದು ನ್ಯಾಯಾಲಯ ಒತ್ತಿ ಹೇಳಿತು. ಪ್ರಮುಖ ಅರ್ಥ ಮತ್ತು ಪರಿಣಾಮ ಏನು ಅಂದರೆ, ಈ ತೀರ್ಪು ಭಾರತದಲ್ಲಿ ಸರ್ಕಾರಿ ನೌಕರರ ಸಂಘಟನೆ ಸೇರಲು ಇರುವ ಹಕ್ಕು ಮತ್ತು ಸಮಾನತೆಯ ಹಕ್ಕುಗಳ ರಕ್ಷಣೆಗೆ ಪ್ರಮುಖ ಮಾದರಿಯಾಗಿದೆ. ಮುಂದಿನ ಪ್ರಕರಣಗಳಲ್ಲಿ, ವಿಶೇಷವಾಗಿ ರಾಮಶಂಕರ್ ರಘುವಂಶಿ ವಿ ಮಧ್ಯಪ್ರದೇಶ ರಾಜ್ಯ ಸಾವಿರದ ಒಂಬೈನೂರ ಎಪ್ಪತ್ತೈದು ಪ್ರಕರಣದಲ್ಲಿ ಈ ತೀರ್ಪನ್ನು ಉಲ್ಲೇಖಿಸಿ ಸರ್ಕಾರಿ ನೌಕರರನ್ನು ಆರ್ ಎಸ್ ಎಸ್ನ ಸದಸ್ಯತ್ವದ ಆಧಾರದ ಮೇಲೆ ಶಿಕ್ಷಿಸಲು ಅಥವಾ ವಜಾಗೊಳಿಸಲು ಸಾಧ್ಯವಿಲ್ಲ ಎಂದು ದೃಢಪಡಿಸಲಾಯಿತು.
ಹೀಗಾಗಿ ರಂಗನಾಥಾಚಾರ್ ಅಗ್ನಿಹೋತ್ರಿ ಪ್ರಕರಣವು ಸಂವಿಧಾನಾತ್ಮಕ ಹಕ್ಕುಗಳು, ಸಂಘಟನಾ ಸ್ವಾತಂತ್ರ್ಯ ಮತ್ತು ಭೇದ ಭಾವ ವಿರೋಧಿ ತತ್ವಗಳು ರಕ್ಷಣೆಗೆ ಪ್ರಮುಖ ಕಾನೂನು ನಿದರ್ಶನವಾಗಿದೆ. ಇದರಿಂದ ಯಾರೂ ಆ ಸಂಘ ಸರ್ಕಾರಿ ನೌಕರರು ಆರ್ ಎಸ್ ಎಸ್ ಸೇರಾಗಿಲ್ಲ, ಅವ್ರನ್ನ ವಜಾ ಮಾಡ್ತೀವಿ ಅಂತ ಸರ್ಕಾರ ಹೇಳೋದು ತಪ್ಪು ಅಂತ ಕೋರ್ಟೇನೇ ಹೇಳಿದೆ. ಇವತ್ತು ನಾವು ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ ಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದನೇ ಸೋಮವಾರ, ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ದಕ್ಷಿಣಾಯನ, ತಿಥಿ ತ್ರಯೋದಶಿ, ತಿಥಿ ತ್ರಯೋದಶಿ ರಾತ್ರಿ ಹನ್ನೊಂದು ಹದಿನಾರು, ನಕ್ಷತ್ರ ಉತ್ತರಾಭಾದ್ರ ಹಗಲು ಹನ್ನೆರಡು ನಲವತ್ತೆರಡು, ಮಳೆ ಸ್ವಾತಿ ಮೂರನೇ ಪಾದ, ಕಾರ್ತೀಕ ಸೋಮವಾರ, ರಾಹುಕಾಲ ಏಳು ನಲವತ್ತೈದರಿಂದ ಒಂಬತ್ತು ಹನ್ನೆರಡು, ಗುಳಿಕ ಕಾಲ ಒಂದು ಮೂವತ್ತೈದರಿಂದ ಮೂರು ಎರಡು, ಯಮಗಂಡ ಕಾಲ ಹತ್ತು ನಲವತ್ತರಿಂದ ಹನ್ನೆರಡು ಏಳು. ಇವತ್ತು ಯಾರು ಹುಟ್ಟುಹಬ್ಬ ಆಚರಣೆ ಮಾಡ್ಕೊತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಣೆ ಮಾಡ್ಕೊತಿದ್ರು, ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಲು ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.